ನಮಸ್ಕಾರ ಸ್ನೇಹಿತರೆ, ಎಲ್ಲ ನನ್ನ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇವತ್ತಿನ ಒಂದು ಡ್ರೈ ಶುಂಠಿ 60 ಕೆಜಿಗೆ ಎಷ್ಟಂತ ಇವತ್ತಿನ ಟೆಂಡರ್ ಏನಾಗಿದೆ ಅದನ್ನು ರೇಟ್ ಶೇರ್ ಮಾಡ್ತಾಯಿದ್ದೀನಿ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಈ ವಿಡಿಯೋ ಪೂರ್ತಿ ನೋಡಿ. ಎಲ್ಲಿ ನಮ್ಮ ಕರ್ನಾಟಕದಲ್ಲಿ ಯಾವ ರೇಟು, ಯಾವ ಜಿಲ್ಲೆಯಲ್ಲಿ ಏನು ಐತಿ ಅದನ್ನು ಡೀಟೇಲ್ ಆಗಿ ನಾನು ನೇರವಾಗಿ ಅದು ಏನು ರೇಟ್ ಐತಿ ಅದನ್ನೇ ಇವಾಗ ಶೇರ್ ಮಾಡ್ತಾಯಿದ್ದೀನಿ. ಬೆಂಗಳೂರು APMC ಮಾರ್ಕೆಟದಲ್ಲಿ 1750, 1800, 1900ನೂ ಐತೆ. ಈ ಥರ ಶುಂಠಿ ಇದ್ದಿದ್ದು, ಚೆನ್ನಾಗಿದ್ದಿದ್ದು, ಒಳ್ಳೆ ಕೆಂಪು ದಪ್ಪ ಇದ್ದಿದ್ದು, ಚೆನ್ನಾಗಿದ್ದಿದ್ದು ರೇಟು ಇವತ್ತಿನ ಟೆಂಡರ್ ಆಗಿದೆ. ಶಿವಮೊಗ್ಗದಲ್ಲಿ 1700, 1850. ಶಿವಮೊಗ್ಗದಲ್ಲಿ ಇದೇ ರೀತಿ ಸ್ವಲ್ಪ ಕೆಂಪು ರೆಡ್ಡು ಚೆನ್ನಾಗಿದ್ದು ದಪ್ಪ ನೋಡಿ ಅದನ್ನು ರೇಟು ಜಾಸ್ತಿ ಐತೆ. ಸ್ವಲ್ಪ ಕಡಿಮೆದ ಮೀಡಿಯಮ್ದಲ್ಲಿ ಕಡಿಮೆ ಐತೆ. ಯಾಕಂದರೆ ಇವತ್ತಿನ ಈ ರೇಟಿಗೆ ನಮಗೆ ಏನೂ ಅಲ್ಲ, ನಮ್ಮ ರೈತರು ನಮಗೆ ಏನೂ ಪ್ರಯೋಜನ ಅಲ್ಲ. ಚನ್ನರಾಯಪಟ್ಟಣದಲ್ಲಿ 1350, 1500. ನೋಡಿ ಇದೇನು ರೇಟು, ನಮಗೆ ಒಂದು ಬೇಜಾರಾಗಿದೆ. ರೇಟು ಇನ್ನೂ ಹೆಚ್ಚು ಆಗುವ ಸಾಧ್ಯತೆ ಇದೆ, ಆದರೂ ಕಾಯ್ದು ನೋಡೋಣ. ಹಾಸನದಲ್ಲಿ 1350, 1500. ಏನು ರೇಟೇ ಇದು ಆಗ್ತಾನೆ ಇಲ್ಲ, ಏಕೆಂದರೆ ನಮ್ಮ ಹಣೆ ಬಾರು. ಕಾದು ನೋಡೋಣ ಇನ್ನೊಂದು ವಾರ. ನಮ್ಮ ಶುಂಠಿ ನಾವು ಜೋಪಾನವಾಗಿ ನೋಡಿಕೊಳ್ಳೋದು ಅತಿ ಉತ್ತಮ. ಯಾಕಂದರೆ ನಮ್ಮ ಶುಂಠಿ ನಾವು ಚೆನ್ನಾಗಿ ಇಟ್ಕೊಂಡು ಇದ್ದರೆ ನಮಗೆ ಬೆಲೆ ಸಿಗುವ ಸಾಧ್ಯತೆ ಇರುತ್ತದೆ. ಕುಶಾಲನಗರದಲ್ಲಿ 1250, 1350. ನೋಡಿ, ಇನ್ನೂ ಎಲ್ಲಕ್ಕಿಂತ ಕಮ್ಮಿ ರೇಟ್ ಇದನ್ನೇ. ಹಾಗೆ ಹೇಳೋಕ್ಕಾಗಲ್ಲ, ಏನು ನಮ್ಮ ಕೈಯಲ್ಲಿ ಏನು ಐತೆ. ಒಳ್ಳೆಯ ರೇಟ್ ಬಂದಾಗೆ ನೋಡೋಣ. ಮೈಸೂರಲ್ಲಿ 1350, 1500. ಎಲ್ಲ ರೇಟು ಒಂದು, ಎಲ್ಲ APMC ಮಾರ್ಕೆಟಲ್ಲಿ ಒಂದೇ ರೇಟ್ ಐತೆ. ಆದರೂ 50-100 ರೂಪಾಯಿ ಹೆಚ್ಚು ಕಮ್ಮಿ ಆಗ್ತಾಯಿದೆ. ನಿನ್ನೆ 50 ರೂಪಾಯಿ ಕಮ್ಮಾಗಿದ್ದು ಇವತ್ತು 50 ರೂಪಾಯಿ ಹೆಚ್ಚಾಗಿದೆ, 100 ರೂಪಾಯಿ ಹೆಚ್ಚಾಗಿದೆ. ಅದೇ ರೀತಿ ಮಹಾರಾಷ್ಟ್ರದಲ್ಲಿ ನೋಡೋದಾದರೆ 2100, 2400, 2600. ಒಳ್ಳೆ ಕ್ವಾಂಟಿಟಿ ಅಂದರೆ ಚೆನ್ನಾಗಿದ್ದಿದ್ದು. ಆದರೆ ಮಹಾರಾಷ್ಟ್ರಕ್ಕೆ ನಮಗೆ ರೇಟು ತಗೊಂಡು ಹೋಗಿ ನಮ್ಮ ಚಾರ್ಜಿಗೆ ನಮಗೆ ಆಗೋದಿಲ್ಲ. ಆದರೂ ಅದೇನು ಟೆಂಡರ್ ಆಗಿದೆ ಇವತ್ತಿನ ರೇಟನ್ನು ತಿಳಿಸ್ತಾ ಇದ್ದೀನಿ. Thank you, bye. ಎಲ್ಲ ನನ್ನ ರೈತ ಬಾಂಧವರೇ, ನಮಸ್ತೆ, ನಮಸ್ತೆ.